Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಉಜ್ವಲ ಯೋಜನೆ ಅನುಕೂಲವಾಗಲಿದೆ ಎಂದು ಯಳವತ್ತಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದ ಪುಟ್ಟು ಹೊಸಕೆರೆ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹೌದು, ಪ್ರಧಾನಿ ನರೇಂದ್ರ ಮೋದಿಜಿಯವರ ಮಹತ್ವಾಕಾಂಕ್ಷಿ ಯೋಜನೆ ಆರ್ಥಿಕವಾಗಿ ಹಿಂದುಳಿದ ಬಡ ಕುಟುಂಬಗಳಿಗೆ ಉಜ್ವಲ ಯೋಜನೆ ಅವರ ಬಾಳಿನಲ್ಲಿ ಉಜ್ವಲವಾಗಲಿದೆ ಎಂದು ಯಳವತ್ತಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದ ಪುಟ್ಟು ಹೊಸಕೆರೆ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಯಳವತ್ತಿ ಗ್ರಾಮದ ಕೋಟೆ ಆವರಣದಲ್ಲಿ ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯಡಿ ಬಡ ಕುಟುಂಬದ ಸದಸ್ಯರಿಗೆ ಉಚಿತ ಗ್ಯಾಸ್ ಸಿಲಿಂಡರ್ ವಿತರಿಸಿ ಮಾತನಾಡಿ, ಈ ಯೋಜನೆ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ಈ ಉಜ್ವಲ ಯೋಜನೆಯಡಿ ಸಿಗುವ ಉಚಿತ ಗ್ಯಾಸ್ ಸಿಲಿಂಡರ್ ಬಹಳ ಅನುಕೂಲವಾಗಲಿದೆ ಎಂದರು. ಸಾಮಾಜಿಕ ಕಾರ್ಯಕರ್ತ ಶಿವಯ್ಯ ಮಠಪತಿ ಮಾತನಾಡಿ, ಈ ಸದ್ಯಕ್ಕೆ ಸಾಂಕೇತಿಕವಾಗಿ ಕೇವಲ ಹದಿನೈದು ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಸಿಲಿಂಡರ್ ವಿತರಣೆ ಮಾಡುತ್ತಿದ್ದು, ಉಳಿದೆಲ್ಲ ಅರ್ಜಿ ಸಲ್ಲಿಸಿದವರಿಗೆ ಉಚಿತ ಸಿಲಿಂಡರ್ ಸಿಗಲಿದೆ ಎಂದರು. ಈ ಸಂದರ್ಭದಲ್ಲಿ ಬಾಪುಗೌಡ ಭರಮಗೌಡ, ಬಸನಗೌಡ ಪಿಡ್ಡನಗೌಡ, ಶಿವಯ್ಯ ಮಠಪತಿ, ಚನ್ನಬಸಪ್ಪ ಹುಬ್ಬಳ್ಳಿ ಇದ್ದರು. ಈ ಯೋಜನೆ ಪಡೆದ ಫಲಾನುಭವಿಗಳು ತಮ್ಮ ಅನಿಸಿಕೆಗಳನ್ನ ನಮ್ಮೊಂದಿಗೆ ಹಂಚಿಕೊಂಡರು.
ರೆಡಿ ಅಂದ್ಕೂಡ್ಲೆ ಮಾತಾಡೋಕೆ ಶುರು ಮಾಡೋದು. ಭಾರತ ಸರ್ಕಾರದ ಹಾಗೂ ನೆ- ಪ್ರಧಾನಿ ನರೇಂದ್ರ ಮೋದಿಜಿಯವರ ಕನಸಿನ ಕೂಸು ಬಡತನ ರೇಖೆಗಳಿಗಿಂತ ಕೆಳಗಿರುವವರು ಈ ಒಂದು ಯೋಜನೆಗೆ ಫಲಾನುಭವಿಗಳಾಗಲು ಅರ್ಹರು. ಈ ಒಂದು ಯೋಜನೆ ಬಡವರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಅನುಕೂಲ ಆಗುತ್ತದೆ ಎಂದು ಬಡವ ಮಹಿಳೆಯರನ್ನೇ ಬಡವ ಮಹಿಳೆಯರೇ ಒಂದು ತಮ್ಮ ಅಭಿಪ್ರಾಯ ತಿಳಿಸಿರ್ತಾರೆ. ಆದ ಕಾರಣ ಈ ಒಂದು ಗ್ರಾಮದಲ್ಲಿ ಇನ್ನೂ ಯಾರ್ಯಾರು ಫಲಾನುಭವಿಗಳು ಆಗಕ್ಕೆ ಬಯಸ್ತೀರಿ, ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ ಅದಾವೋ ಅವರು ಒಂದು ದಿನ ಬಂದೆಲ್ಲ ಇದು ಮಾಡ್ತಾರೆ. ಆದ್ರೆ ಎಲ್ಲರೂ ತಮ್ಮ ತಮ್ಗೇನು ದಾಖಲೆ ಕೇಳ್ತಾರ, ಆ ಪ್ರಕಾರ ದಾಖಲೆ ಕೊಡ್ರಿ. ಈಗ ಅವರು ನೀವು ದಾಖಲೆ ಕೊಟ್ರಿ ಅಂದ್ರೆ ಅವರು ದಾಖಲೆ ಮ್ಯಾಗ ಏನು ಗ್ಯಾಸ್ ಏಜೆನ್ಸಿ ಅವ್ರು ಮ್ಯಾಗ ಕಳಿಸ್ತಾರ. ಆ ಪ್ರಕಾರ ಅಪ್ರೂವಲ್ ಆಗಿ ಬಂದ ಕೂಡಲೇ ಎಲ್ಲರಿಗೆ ಸಿಲಿಂಡರ್ ಮತ್ತು ಒಲಿ ಉಪಯೋಗ ಮಾಡಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ. ಆಮೇಲೆ ಈ ಒಲಿ ಸಿಲಿಂಡರ್ ಏನು ನಿಮಗೆ ತುಂಬಿಸ್ ಸಿಲಿಂಡರ್ ತುಂಬಿಸುವೊಮ್ಮೆ ತಿಂಗಳಿಗೊಮ್ಮೆ ಬರಂಗಿಲ್ಲ. ಸಿಲಿಂಡರ್ ನೀವು ಯಾವಾಗ.
ಗ್ರಾಮದಲ್ಲಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿ ಸ್ವಚ್ಛ ಇಂಧನ ಮತ್ತು ಉತ್ತಮ ಜೀವನಕ್ಕಾಗಿ ಮಾನ್ಯ ಕೇಂದ್ರ ಸರ್ಕಾರವು ಬಡತನ ರೇಖೆಗಳ ಕೆಳಗಿರ್ತಕ್ಕಂಥ ಕುಟುಂಬಗಳಿಗೆ ಉಚಿತ ಗ್ಯಾಸ್ ವಿತರಣಾ ಕಾರ್ಯಕ್ರಮ ಇಡೀ ದೇಶದಾದ್ಯಂತ ನಡೆದಿದ್ದು, ಇಂದು ಆ ಪ್ರಕಾರ ಕೇಂದ್ರ ಸರ್ಕಾರದ ಯೋಜನೆಯಡಿ ಯಳವತ್ತಿ ಗ್ರಾಮದಲ್ಲಿ
ಹದಿನೈದು ಜನ
ಹದಿನೈದು ಜನ ಫಲಾನುಭವಿಗಳಿಗೆ ಈಗ ಪ್ರಾಯೋಗಿಕವಾಗಿ ಗ್ಯಾಸನ್ನು ವಿತರಣೆ ಮಾಡಲಾಗುವುದು. ಮುಂಬರುವ ದಿನಮಾನದಲ್ಲಿ ನಾವು ಮತ್ತೆ ಈ ಅರ್ಹ ಫಲಾನುಭವಿಗಳು ಏನಾರ ಅರ್ಜಿ ಸಲ್ಲಿಸೋರಿದ್ದರೆ ಅದಕ್ಕೆ ನಾವು ಗಮನ ಹರಿಸಿ ಒಂದು ವ್ಯವಸ್ಥಿತ ರೀತಿಯೊಳಗ ಕಾರ್ಯಕ್ರಮ ಮಾಡುತ್ತಿದ್ದು, ಈ ಬಂದಂಥ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರ ಉಚಿತ ಗ್ಯಾಸನ್ನು ಕೊಟ್ಟಿದ್ದು, ಜೊತೆಗೆ ಈ ಗ್ಯಾಸ್ ಪಡೆದಂಥವ್ರಿಗೆ ಅವರ ಅಕೌಂಟಿಗೆ ಮುನ್ನೂರು ರೂಪಾಯಿ ಸಬ್ಸಿಡಿ ಅಮೌಂಟ್ ಕೂಡ ನಾಳೆ ಅವ್ರು ಪ್ರತಿ ತಿಂಗಳನ್ನು ಪ್ರತಿ ತಿಂಗಳನ್ನು ಗ್ಯಾಸ್ ಕೊಟ್ಟಾಗ ಅವರಿಗೆ ಮುನ್ನೂರು ರೂಪಾಯಿಯನ್ನು ಕೂಡ ಬರ್ತಾ.
ಇನ್ನೂ ಅದಾರ. ಮುನ್ನೂರು ರೂಪಾಯಿ ಸಬ್ಸಿಡಿ ಟೈಮ್ ಬರ್ತದೆ.
ಈ- ಈ ಒಂದು ಮಹತ್ವದ ಕೇಂದ್ರ ಸರ್ಕಾರದ ಕಾರ್ಯಕ್ರಮದ ಗ್ಯಾಸ್ ವಿತರಣೆ ಕಾರ್ಯಕ್ರಮ ಚಾಲನೆ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ.
ನರೇಂದ್ರ ಮೋದಿ ಅವರು ಕೊಟ್ಟ ಹದಿನೈದು ದಿನದ ಅರ್ಜಿ ಒಳಗೆ ಹದಿನೈದು ನಿಮಿಷ ಒಳಗೆ ಗ್ಯಾಸ್ ನಮ್ಗೆ ತಲುಪಿದೆ. ಅನುಕೂಲವಾಗಿ ಭಾಳ ನಮ್ಗೆ ಬಡವರಿಗೆ ಅನುಕೂಲವಾಗಿದೆ.
ಅಷ್ಟ.